ಹಲೋ ಸ್ನೇಹಿತರೆ, ಶ್ರಮಣಿ youtube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಮಂತ್ರಗಳು ಓರ್ವ ವ್ಯಕ್ತಿಯ ಜೀವನವನ್ನೇ ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತವೆ. ಯಶಸ್ವಿಗಾಗಿ ನಾವು ಯಾವ ಮಂತ್ರವನ್ನು ಪಠಿಸಬೇಕು, ಅದರಲ್ಲೂ ಉದ್ಯೋಗ ಸಿಗಬೇಕು ಅಂದರೆ ಯಾವ ಮಂತ್ರವನ್ನು ಪಠಿಸಬೇಕು, ಉದ್ಯೋಗದಲ್ಲಿ ಯಶಸ್ಸನ್ನು ಗಳಿಸಬೇಕು ಅಂದರೆ ಯಾವ ಮಂತ್ರವನ್ನು ಪಠಿಸಿದರೆ ನಮಗೆ ಒಳ್ಳೆಯ ಯಶಸ್ಸು ಸಿಗುತ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಳ್ಳೆಯ ಕೆಲಸ ಪಡಿಬೇಕು ಎನ್ನುವ ಆಸೆ ಇರುತ್ತೆ. ಒಳ್ಳೆಯ ಸಂಬಳದ ಕೆಲಸ ಎಲ್ಲರ ಕನಸು. ಆದರೆ ಕೆಲವರಿಗೆ ಕೆಲವೊಮ್ಮೆ ಅನೇಕ ಪ್ರಯತ್ನಗಳ ನಂತರ ಸಹ ಕೆಲಸ ಸಿಗೋದಿಲ್ಲ. ಆ ಕೆಲಸ ಸಿಕ್ಕಿದ್ರೂ ಅದು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತಹವಾದಂಥ ಕೆಲಸ ಆಗಿರೋದಿಲ್ಲ. ಅದರಲ್ಲೂ ನಿಮ್ಮ ಇಚ್ಛೆಗೆ ತಕ್ಕಂತೆ ಕೆಲಸ ಸಿಗ್ತಿರಲ್ಲ. ಮತ್ತು ನೀವು ಕೆಲಸ ಸಿಗದ ಕಾರಣ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನೀಡಿದ ನಂತರವೂ ಚಿಂತೆ ಮಾಡ್ತಿದ್ರೆ ಈ ಒಂದು ಚಿಂತೆ ದೂರ ಮಾಡೋದಕ್ಕೆ ಒಂದು ಶಕ್ತಿಶಾಲಿ ಮಂತ್ರ ಇದೆ. ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಪಠಿಸೋದ್ರಿಂದ ನೀವು ಇಷ್ಟಪಟ್ಟಂತಹ ಮತ್ತು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತಹ ಉದ್ಯೋಗ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಇದೊಂದು ಉಪಯುಕ್ತವಾದಂಥ ಮಾಹಿತಿ ವಿಡಿಯೋ ಆಗಿದೆ. ಯಾರು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಮಂತ್ರ ಯಾವುದು, ಈ ಮಂತ್ರವನ್ನು ಯಾವ ರೀತಿ ಪಠಿಸಬೇಕು, ಯಾವ ಸಮಯದಲ್ಲಿ ಪಠಿಸಬೇಕು, ಎಷ್ಟು ಬಾರಿ ಪಠಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮೊದಲು ಈ ಮಂತ್ರ ಪಠಣೆಯ ಮಹತ್ವವೇನನ್ನೋದನ್ನು ತಿಳಿಯೋಣ. ನಾವು ಮಂತ್ರಗಳೊಂದಿಗೆ ದೇವರ ಪೂಜೆಯನ್ನು ಮಾಡೋದ್ರಿಂದ ಪೂಜೆಯ ಪೂರ್ಣ ಫಲವನ್ನು ಪಡ್ಕೊಳ್ಬಹುದು ಎನ್ನುವುದು ನಂಬಿಕೆ. ಪೂಜೆಯಲ್ಲಿ ಮಂತ್ರವನ್ನು ಪಠಿಸೋದ್ರಿಂದ ದೇವರು ಶೀಘ್ರದಲ್ಲೇ ಪ್ರಸನ್ನನಾಗ್ತಾನೆ ಎನ್ನುವುದು ಧಾರ್ಮಿಕ ನಂಬಿಕೆಯಾಗಿದೆ. ನಮ್ಮ ಸನಾತನ ಧರ್ಮದಲ್ಲಿ ಮಂತ್ರಪಠನವು ಬಹಳ ಮುಖ್ಯವೆಂದು ಪರಿಗಣಿಸ್ತೀವಿ. ಒಬ್ಬ ವ್ಯಕ್ತಿಯ ನಿಯಮಿತವಾಗಿ ದೇವರ ಮಂತ್ರಗಳನ್ನು ಪಠಿಸೋದ್ರಿಂದ ಆತನು ಮಾತ್ರವಲ್ಲ, ಆತನ ಸುತ್ತಮುತ್ತಲಿನ ಪರಿಸರವು ಧನಾತ್ಮಕತೆಯನ್ನು ಪಡ್ಕೊಳ್ಳುತ್ತೆ. ಅಂತಹ ವ್ಯಕ್ತಿಯ ಜೀವನದಲ್ಲಿ ಧನಾತ್ಮಕ ಬದಲಾವಣೆಯಾಗುತ್ತೆ. ಮಂತ್ರಗಳಿಗೆ ನಮ್ಮ ಪೂಜೆಯ ಪೂರ್ಣ ಫಲವನ್ನು ಮಾತ್ರವಲ್ಲ, ನಮ್ಮೆಲ್ಲ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿಯೂ ಇದೆ. ಆಯಾ ಸಮಸ್ಯೆಗಳಿಗೆ ಅದರದ್ದೇ ಆದಂತಹ ನಿವಾರಣಾ ಮಂತ್ರವನ್ನು ಪಠಿಸಬೇಕಾಗುತ್ತೆ. ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ, ಪರೀಕ್ಷೆಯಲ್ಲಿ ಎದುರಾಗುವ ಅದೆಷ್ಟೋ ಸಮಸ್ಯೆಗಳಿಗೆ ಮಂತ್ರಗಳು ಪರಿಹಾರವನ್ನು ನೀಡ್ತವೆ. ಅದರಲ್ಲೂ ಉದ್ಯೋಗಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇರೋರು ಈ ಒಂದು ಶಕ್ತಿಶಾಲಿ ಮಂತ್ರವನ್ನು ಪಠಿಸಿ. ದೇವರ ಮಂತ್ರಗಳನ್ನು ಹೇಳಬೇಕಾದ್ರೆ ಮನಸ್ಸಲ್ಲಿ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆ ಅನ್ನೋದು ಮುಖ್ಯವಾಗಿರುತ್ತೆ. ಮತ್ತು ಜೊತೆಗೆ ಮಂತ್ರಗಳನ್ನು ಯಾವುದೇ ಕಾರಣಕ್ಕೂ ತಪ್ಪಿಲ್ಲದ ರೀತಿಯಲ್ಲಿ ಓದಬೇಕಾಗುತ್ತೆ ಅಥವಾ ಹೇಳಬೇಕಾಗುತ್ತೆ. ಈ ಒಂದು ಮಂತ್ರವನ್ನು ಒಳ್ಳೆಯ ದಿನ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಗಣೇಶನಲ್ಲಿ ಮತ್ತು ನಿಮ್ಮ ಕುಲದೇವರ ಆಶೀರ್ವಾದ ಪಡ್ಕೊಂಡು ಈ ಒಂದು ಮಂತ್ರವನ್ನು ಹೇಳಲು ಪ್ರಾರಂಭಿಸಿ. ಈ ಒಂದು ಮಂತ್ರವನ್ನು dakshinamurti ಫೋಟೋ ಅಥವಾ ಸರಸ್ವತಿ ಫೋಟೋ, ಇಲ್ಲ ಅಂತಂದರೆ ಹಯಗ್ರೀವ ದೇವರ ಫೋಟೋ ಮುಂದೆ ಹೇಳಬೇಕು. ಇಲ್ಲ ಫೋಟೋ ಇಲ್ಲ, ನಮಗೆ ಒಂದು ಅನುಕೂಲ ಇಲ್ಲ ಅನ್ನೋರು ಒಂದು ಪ್ರಶಾಂತವಾದ ಒಂದು ಸ್ಥಳದಲ್ಲಿ ಕುತ್ಕೊಂಡು ಮನಸ್ಸಿನಲ್ಲಿ ಇಪ್ಪತ್ತೇಳು ಬಾರಿ ಈ ಮಂತ್ರವನ್ನು ಹೇಳೋದ್ರಿಂದ ನೀವು ಕನಸು ಕಂಡಂತಹ ಉದ್ಯೋಗ ನಿಮಗೆ ಸಿಗುತ್ತೆ. ಈ ಮಂತ್ರವನ್ನು ತಪ್ಪಿಲ್ಲದೆ ಸರಿಯಾದ ರೀತಿಯಲ್ಲಿ ಹೇಳಿ. ಶುಚಿಂ ಅರ್ಕೈಹಿ ಬೃಹಸ್ಪತಿಂ ಅಧ್ವರೇಶು ನಮಸ್ಯತ ಅನಾಮ ಓಜಃ ಆಚಕೆ. ಇನ್ನೊಂದು ಸಾರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಶುಚಿಂ ಅರ್ಕೈಹಿ ಬೃಹಸ್ಪತಿಂ ಅಧ್ವರೇಷು ನಮಸ್ಯತ ಅನಾಮ ಓಜಃ ಆಚಕೆ. ಈ ಒಂದು ಮಂತ್ರವನ್ನು ತಪ್ಪಿಲ್ಲದೆ ಪಠಣೆ ಮಾಡಿ ಪ್ರತಿದಿನ ಇಪ್ಪತ್ತೇಳು ಬಾರಿ ನಿಮಗೆ ಕೆಲಸ ಸಿಗೋವರೆಗೂ ಈ ಒಂದು ಮಂತ್ರವನ್ನು ಹೇಳಿ. ಶಕ್ತಿಶಾಲಿ ಮಂತ್ರವನ್ನು ಹೇಳೋದ್ರಿಂದ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಪಡಿತೀರಾ. ನೀವೇ ಕಮೆಂಟ್ ಮಾಡಿ ಸಹ ಹೇಳ್ತೀರಾ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಶ್ರಮಣಿ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.